ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ನಾಟಿ ಸ್ಟೈಲ್ ಇದ್ಕಿದ ಬೇಳೆ ಸಾರು ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಎಲ್ಲ ಉಪಯೋಗಿಸ್ಕೊಂಡು ಅಂದರೆ ಹಲವಾರು ಥರ ಸಾರು ಮಾಡ್ಕೋಬೋದು. ನಾನು ಆಲ್ರೆಡಿ ಇದ್ಕಿದ ಬೇಳೆ ಕೈಮಾ, ಇದ್ಕಿದ ಬೇಳೆ ಸಾರು ಎಲ್ಲ ಮಾಡಿ ತೋರಿಸಿದ್ದೀನಿ. ಇದು ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ. ಇದೆಲ್ಲ ಅಜ್ಜಿದಿರು ಮಾಡ್ತಿದ್ರು. ಇದು ನಮ್ಮ ಶೋಭಾ ಅಂತ ನಮ್ಮ ಫ್ರೆಂಡು, ಅವರು ರಾಧಾ ಈ ಥರ ಮಾಡು ಅಂದರು. ಇದು ನನಗೆ ಆಲ್ರೆಡಿ ಮರ್ತು ಬಿಟ್ಟಿದೆ ಮಾಡೋದನ್ನು. ಈಗ ನೋಡಿ ಮಾಡೋ ವಿಧಾನ ತೋರಿಸ್ತೀನಿ, ಹೇಗೆ ಮಾಡೋದು ಅಂತ ಎಲ್ಲ ಐಟಮ್ ತೋರಿಸ್ತೀನಿ ನೋಡಿ. 1 kg ಇದ್ಕಿದ ಬೇಳೆ ತೊಗೊಂಡಿದ್ದೀನಿ. ಹಾಗೆ 2 ದೊಡ್ಡದು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 3 ಗೆಡ್ಡೆ ಬೆಳ್ಳುಳ್ಳಿ, ಬ್ಯಾಡಗಿ ಗುಂಟೂರು ಮೆಣಸಿನ್ಕಾಯಿ, ಮಣ್ಕಟ್ಟು ಬ್ಯಾಡಗಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಶುಂಠಿ 1 ಇಂಚು ದೊಡ್ಡದು, ರುಬ್ಬಿದ್ರೆ ಒಂದು ದೊಡ್ಡ ಸ್ಪೂನ್ ಆಗುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ 2 ದಪ್ಪದ ಈರುಳ್ಳಿ, ಮತ್ತು 2 ಟೊಮೊಟೊ, ಅರಿಶಿನ, ಉಪ್ಪು, ಗಸಗಸೆ, ಚಕ್ಕೆ, ಲವಂಗ, 2 ಏಲಕ್ಕಿಕಾಯಿ, ಕರ್ಬೇವಿನ ಸೊಪ್ಪು. ಹಾಗೆ ನೋಡಿ ನಾನು ಇದೇ ಡಿಫ್ರೆಂಟ್ ಅಂತ ಹೇಳಿದ್ದು ಸಬ್ಬಕ್ಕಿ ಮತ್ತು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಒಂದು ಹೋಳು ತೆಂಗಿನಕಾಯಿ, ಮತ್ತು ಇದು ಧನ್ಯ, ಇಂಗು, ಎಣ್ಣೆ. ನೋಡಿ ಈಗ ನಾನು ಮಾಡೋ ವಿಧಾನ ತೋರಿಸ್ತೀನಿ. ಬೇಕಿದ್ರೆ ಇದಕ್ಕೆ ಮೊಟ್ಟೆ ಕೂಡ ಒಡೆದು ಮಿಕ್ಸ್ ಮಾಡ್ಕೋಬೋದು, ಹಾಗೆ ಉಂಡೆ ಉಂಡೆ ಮೇಲೆ ಬಿಟ್ಟು ಮಾಡ್ಕೋಬೋದು. ಇವತ್ತು ಸಾಟರ್ಡೆ, ನಾನು ಹಾಕಲ್ಲ, ಸಂಜೆ ನೋಡೋಣ. ನಾನು ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ. ನೋಡಿ ಆಲೂಗೆಡ್ಡೆ ಮೀಡಿಯಮ್ಮಾಗೆ ಹೆಚ್ಕೊಂಡಿದ್ದೀನಿ, ತುಂಬ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ. 2 ಆಲೂಗೆಡ್ಡೆ. ಇದೆಲ್ಲ ಅಜ್ಜಿದಿರ ಕೈ ಅಡುಗೆಗಳು. ಅವರು ಬೇರೆ ಬೇರೆ ಥರ ಮಾಡೋರು. ಸಾರು ಮಾಡಿದ್ರೆ ಒಂದೇ ಥರ ಮಾಡ್ತಾಯಿರಲಿಲ್ಲ. ಇದು ಬೇಯ್ತಾ ಇರಲಿ. ಈಗ ನಾನು ಮಸಾಲೆ ಹುರ್ಕೊತೀನಿ. ನೋಡಿ ಸ್ನೇಹಿತರೆ, ಮಸಾಲೆ ಹುರ್ಕೊಳ್ಳೋಕ್ಕೆ ನಾನು 1 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಗುಂಟೂರು ಬ್ಯಾಡಗಿ ಮಣ್ಣು ಕಟ್ಟು ಮೆಣಸಿನ್ಕಾಯಿ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಎಲ್ಲ ಒಂದು 15-20 ಇದೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿ ತೊಗೊಳ್ಳಿ. ಹಾಗೆ ನೋಡಿ ಶುಂಠಿ, ಬೆಳ್ಳುಳ್ಳಿ 2 ಗೆಡ್ಡೆ ಇದೆ. ಹಾಗೆ 2 ಈರುಳ್ಳಿ. ನೋಡಿ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ಥರ. ಈ ಕಡೆ ಆಲೂಗೆಡ್ಡೆ ಬೇಯ್ತಾ ಇದೆ. ಸ್ಪೂನು 1 ಇಡೀ ಧನಿಯಾ ಇದೆ. ನೋಡಿ ಎಲ್ಲ ಮಸಾಲೆ ಐಟಮ್ಮು ಫ್ರೈ ಆಗಬೇಕು. 2 ಇಂಚು ಚಕ್ಕೆ, ಒಂದು 4-5 ಲವಂಗ, 2-3 ಏಲಕ್ಕಿಕಾಯಿ. ನೋಡಿ ಈಗ 1 ಸ್ಪೂನು ಗಸಗಸೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ಒಂದು ಹೋಳು, ನಮ್ಗೆ ಸಾಂಬಾರು ಎಷ್ಟು ಬೇಕು ನೋಡಿ ಅಷ್ಟು ತೆಂಗಿನಕಾಯಿ ಹಾಕೋಬೇಕು.
ಎಲ್ಲ ಪದಾರ್ಥನೂ ಚೆನ್ನಾಗೆ ಹೊಂದ್ಕೊಳ್ಳೋ ಥರ ಚೆನ್ನಾಗೆ ಹುರ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗೆಲ್ಲ ಹುರ್ಕೊಂಡಿದ್ದೀನಿ, ಆಗಿದೆ. ತಣ್ಣಗಾಗಕ್ಕೆ ಇಟ್ಕೊತೀನಿ. ನೋಡಿ, ಈಗ ನಾನು ಮತ್ತೆ 2 ಸ್ಪೂನು ಚಿಕ್ಕ ಸ್ಪೂನಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ. ಅವರೆಕಾಳು ಹಾಕೋತಾ ಇದ್ದೀನಿ. ಜಾಸ್ತಿ ಚುಟು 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 ಅಂತ ಐತೆ. ಅರಿಶಿನ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ರುಬ್ಬಕ್ಕಾದರೂ ಹಾಕೋಬೋದು, ಮತ್ತು ಈ ಕಾಳು ಹುರಿಬೇಕಾದ್ರೂ ಸೇರಿಸ್ಕೋಬೋದು. ಮಸಾಲೆ ರುಬ್ಬಕ್ಕಾದರೂ ಹಾಕೋಬೋದು ಅರಿಶಿನ. ಇದು ಫುಲ್ಲು ಹಸಿ ವಾಸನೆ ಹೋಗೋ ಥರ ಹುರ್ಕೋಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ಇವಾಗ ದಪ್ಪ ಫ್ಲೇಮ್ ಇದೆ, ಸ್ವಲ್ಪ ಸಿಹಿತ್ತೆ ಎನ್ನುವಾಗ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಈ ಅರಿಶಿನ ಸೇರಿಸೋದ್ರಿಂದ ಹಸಿ ಸ್ಮೆಲ್ಲು ಹೋಗುತ್ತೆ, ಚೆನ್ನಾಗಿರುತ್ತೆ ಫ್ಲೇವರು. ಈಗ ನಾನು ನೋಡಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಸಣ್ಣ ಫ್ಲೇಮಲ್ಲಿ ಉರಿತಾ ಇರಲಿ. ನಾನು ಹಾಗೆ ಮಸಾಲೆ ರುಬ್ಕೊಂಬಿಡ್ತೀನಿ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗೆ ನೋಡಿ ನೀರು ಬಿಡ್ತಾ ಇದೆ ಸೈಡಲ್ಲಿ. ನೀರು ಬಿಟ್ಟು ಹಾಗೆ ನೀರೆಲ್ಲ ಫುಲ್ಲು ಕಮ್ಮಿ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು ಇದನ್ನು. ನಾನು ಸಣ್ಣ ಫ್ಲೇಮಲ್ಲಿ ಇಟ್ಬಿಟ್ಟು ಖಾರ ರುಬ್ಕೊತೀನಿ. ನೋಡಿ, ಈಗ ಮಸಾಲೆ ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ರುಬ್ಕೊತೀನಿ. ಒಂದೆರಡು ಸರಿ ರುಬ್ಕೋಬೇಕಾಗುತ್ತೆ. ಹಾಗೆ ನೋಡಿ ನೀರು ಸೇರಿಸ್ಕೊಂಡು ರುಬ್ಕೊತೀನಿ. ನೋಡಿ, ಈಗ ರುಬ್ಬಾಗಿದೆ. ಒಂದು ಬಟ್ಲಿಗೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ನೋಡಿ ಚೆನ್ನಾಗೆ ಹಸಿ ವಾಸನೆ ಹೋಗೋ ಥರ ಫ್ರೈ ಆಗಿದೆ. ಪೂರ್ತಿ ಎತ್ಕೊತೀನಿ. ಈಗ ನಾನು ಇದ್ಕಿದ ಬೇಳೆ ಎಲ್ಲ ಹುರ್ಕೊಂಡನಲ್ಲ, ಅದೇ ಬಾಣಲಿಲಿ ಸ್ವಲ್ಪ ಎಣ್ಣೆ ಇದೆ, ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ, ಸಬ್ಬಕ್ಕಿ ಸೊಪ್ಪು ಹಾಕೋತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿಲಿ ತಗೋಬಾರ್ದು, ಸ್ವಲ್ಪ ಸ್ವಲ್ಪ ತಗೋಬೇಕು. ಎಣ್ಣೆ ನೋಡಿ ಇರೋದೆಲ್ಲ ಇದಕ್ಕೆ ಹೀರ್ಕೊಳ್ಳುತ್ತೆ, ಅದೇ ಬಾಣಲಿಲಿ ಫ್ರೈ ಆಗುತ್ತೆ ಚೆನ್ನಾಗೆ. ಎಲ್ಲ ಹೀರ್ಕೊಂಡಿದೆ, ಎಲ್ಲ ಫ್ರೈ ಆಗಿದೆ. ಈಗ ನಾನು ಇದನ್ನು ಸೈಡಿಗೆ ತೆಗ್ದು ಇಟ್ಕೊಂಬಿಡ್ತೀನಿ ಬಾಣಲಿನ. ಮತ್ತು ನಾನು 2 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಹೇಳಿದ್ದೀನಿ ಕಣ್ಣಳತೆಲೆ ಹಾಕೋತೀನಿ ಅಂತ, ಸ್ಪೂನಲ್ಲಿ ನಾನು ಅಳತೆ ಮಾಡಾಕಲ್ಲ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ ಸ್ವಲ್ಪ. ಅದರಲ್ಲೇ ನಾನು 2 ಗೆಡ್ಡೆ ತಗೊಂಡಿದ್ದೆ ದೊಡ್ಡದು, ಅದರಲ್ಲೇ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಒಂದು, ಹಾಗೆ ಕರ್ಬೇವಿನ ಸೊಪ್ಪು, ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಮಸಾಲೆ ರುಬ್ಬಕ್ಕೆ. ವಿಡಿಯೋ ಸ್ಕಿಪ್ ಆಗಿದೆ, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳಿ. ಅದೇ ಹುರಿದ್ಬಿಟ್ಟು ಇಳಿಸ್ಕೋತಾ ಇರ್ತೀರಲ್ಲ, ಆಗ ಅದ್ರ ಜೊತೆನೇ ಮಿಕ್ಸ್ ಮಾಡ್ಕೊಳ್ಳಿ ಮಸಾಲೆನ. ನೋಡಿ ಹಿಂಗೆ ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಈಗ ನೋಡಿ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪೆಲ್ಲ ಫ್ರೈ ಆದಮೇಲೆ ರುಬ್ಬಿರೋ ಮಸಾಲೆ ಸೇರಿಸ್ತಾ ಇದ್ದೀನಿ. ಹಾಗೆ ನೋಡಿ ಮಸಾಲೆದು ನೀರೆಲ್ಲ ತೊಳೆದು ಜಾರೆಲ್ಲ ಹಾಕೋತಾ ಇದ್ದೀನಿ. ಕೆಲವರೆಲ್ಲ ಏನು ಆಂಟಿ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ರಿ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ. ಯಾಕಂದರೆ ನಾವು ಒಂದು 2 ಸರಿನಾದರೂ ತಿಂತೀವಿ ಸಾರು. ಏನಾದರೂ ಈ ಥರ ವಿಶೇಷವಾಗಿ ಸಾರು ಮಾಡಿದಾಗ ಒಂದು 2 ಟೈಮ್ಸ್ ಆದರೂ ತಿಂತೀವಿ, ಮಿಕ್ಕಿದ್ರೆ 3 ಟೈಮ್ ಕೂಡ ತಿಂತೀವಿ, ನಾವೇನು ಬಿಸಾಕಲ್ಲ. ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಬಿಸಿನೀರು ಇಟ್ಕೊಂಡಿದ್ದೆ, ಬಿಸಿನೀರು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ, ಯಾಕಂದರೆ ಇದು ಬೇಗ ಆಗುತ್ತೆ ಅಂತ ಬಿಸಿನೀರು ಇಟ್ಕೊತೀನಿ ಸೈಡಲ್ಲಿ. ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ಮಸಾಲೆ, ಯಾಕಂದರೆ ಹುರ್ಕೊಂಡಿರ್ತೀವಲ್ವ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ನೋಡಿ ನಾನು ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ದೆ, ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಕಾಳು ಹುರ್ದು ಇಟ್ಕೊಂಡಿದ್ನಲ್ಲ ಅದು ಕಾಳು ಹಾಕ್ತಾಯಿದ್ದೀನಿ. ಈಗ ನೋಡಿಕೊಂಡು ನಾನು ನೀರು, ಉಪ್ಪು ಮೆಜರ್ಮೆಂಟ್ ನೋಡ್ಕೊಂಡು ಸೇರಿಸ್ಕೊತೀನಿ. ನೋಡಿ ಹಾಗೆ ಹುರ್ದಿಟ್ಕೊಂಡಿದ್ನಲ್ಲ ಸಬ್ಬಕ್ಕಿ, ಮೆಂತ್ಯ ಸೊಪ್ಪು ಸೇರಿಸ್ತಾ ಇದ್ದೀನಿ. ಈಗ ನಾನು ನೋಡಿಕೊಂಡು ಬಿಸಿನೀರು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ಸೇರಿಸ್ಕೊತೀನಿ. ಹಾಗೆ ನೋಡಿ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಕುದೀಲಿ, ಮೇಲೆ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಕಾಳು ಬೇಯೋವರೆಗೂ ಬೇಯಿಸ್ತೀನಿ. ಯಾಕಂದರೆ ಮಸಾಲೆ ಎಲ್ಲ ಚೆನ್ನಾಗೆ ಕಾಳಿಗೆ ಆಲೂಗೆಡ್ಡೆಗೆ ಹೊಂದ್ಕೋಬೇಕು. ನೋಡಿ ಈಗ ಸಣ್ಣ ಫ್ಲೇಮಲ್ಲಿ ಬೇಯಿಸ್ತೀನಿ, ಒಂದು 10 ನಿಮಿಷ ಆಗುತ್ತೆ. ಸಾರು ಮಾಡೋಕ್ಕೆ ನಿಂತ್ಕೊಂಡ್ರೆ ಒಂದು 10 ನಿಮಿಷ ಲೇಟೇ ಆಗುತ್ತೆ. ನಾಟಿ ಸ್ಟೈಲು ಹಿತ್ಕಿದ ಬೇಳೆ ಸಾರು ಆಗಿದೆ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ನಾಟಿ ಸ್ಟೈಲಲ್ಲಿ ಹಿತ್ಕಿದ ಬೇಳೆ ಸಾರು ಮಾಡಿ ತೋರಿಸಿದ್ದೀನಿ ನೋಡಿ ಸ್ನೇಹಿತರೆ, ಸಕ್ಕದಾಗಿ ಬಂದಿದೆ. ನಾನು ಆಗಲೇ ಒಂದು ಸರಿ ಟೇಸ್ಟ್ ಮಾಡಿದೆ, ಇನ್ನೊಂದು ಸರಿ ದೋಸೆ ಜೊತೆ ಟೇಸ್ಟ್ ಮಾಡ್ತಾಯಿದ್ದೀನಿ, ತಿಂತಾಯಿದ್ದೀನಿ. ಸಕ್ಕತ್ತಾಗಿದೆ ನಿಜಕ್ಕೂ. ಕಾಳಂತೂ ಚೆನ್ನಾಗಿ ಬಂದಿದೆ, ಮಸಾಲೆ ಎಲ್ಲ ಸಕ್ಕತ್ತಾಗಿ ಹೊಂದ್ಕೊಂಡಿದೆ, ಸೂಪರಾಗಿದೆ. Thank you, ಧನ್ಯವಾದ.